टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಯಾವ ಗ್ಯಾರಂಟಿ ಯೋಜನೆಯಿಂದಲೇ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರದ ಚುಕ್ಕಾಣಿ ಹಿಡಿದಿತ್ತು. ಆರಂಭದಲ್ಲಿ ಪ್ರತಿ ತಿಂಗಳು ಅಕೌಂಟ್ಗೆ ಟಣ್ಣಂತ ಬೀಳ್ತಾ ಇತ್ತು ಗೃಹಲಕ್ಷ್ಮಿ ಹಣ. ಅದು ಈಗ 3-4 ತಿಂಗಳಿನಿಂದ ನಿಂತು ಹೋಗಿದೆ. ಅನ್ನಭಾಗ್ಯದ ಅಕ್ಕಿ ಯೋಜನೆ ಹಣ ಕೂಡ ಸ್ಥಗಿತ ಆಗಿದೆ. ಹೀಗಾಗಿ ಸರ್ಕಾರದ ವಿರುದ್ಧ ಫಲಾನುಭವಿಗಳು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ.
ಹಾಕೋದ ಬಿಟ್ಟು ಬಿಟ್ಟಿದ್ರಿ. ನಾವು ಇನ್ನೊಂದ್ 2 ಮನಿ ಬಾಂಡೆ ತಿಕ್ ತಿಂತಿದ್ವಿ.
ಕುರ್ಚಿ ಸಿಕ್ಬಿಟ್ಟತ್ರಿ, ಬೇಕಾರ್ ಕೊಟ್ರು ಸಾಕಾರ ಬಿಟ್ರೆ.
ಇನ್ನ ಮತ್ತೆ ಊಟಕ್ಕೆ ಸೊಕ್ಕ ಬರ್ಲಿ, ಅವಾಗ ಹೇಳ್ತೇವಂತ ನಾವು.
ಪಂಚ ಗ್ಯಾರಂಟಿ ಕಾಂಗ್ರೆಸ್ನ ಮಹತ್ವಾಕಾಂಕ್ಷಿ ಯೋಜನೆಗಳು. ಈ ಯೋಜನೆ ಮುಂದಿಟ್ಕೊಂಡೇ ಕಾಂಗ್ರೆಸ್ ರಾಜ್ಯದಲ್ಲಿ ಅಧಿಕಾರ ಹಿಡಿಯುವಲ್ಲಿ ಸಫಲವಾಗಿತ್ತು. ಆದರೆ ಗ್ಯಾರಂಟಿ ಜಾರಿಯಾದಾಗಿನಿಂದ ಒಂದಿಲ್ಲೊಂದು ಗೊಂದಲಗಳು ಸೃಷ್ಟಿಯಾಗ್ತಲೇ ಇವೆ. ಅದರಲ್ಲೂ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯಡಿ ತಿಂಗಳಿಗೆ 2000 ನೀಡೋದು ಪದೇ ಪದೇ ವಿಳಂಬವಾಗ್ತಲೇ ಇದೆ.
ಗೃಹಲಕ್ಷ್ಮಿದು 4 ತಿಂಗಳಾಯ್ತ್ರಿ ಸರ್.
ಈಗ 4 ತಿಂಗಳ ಆಯ್ತು ರೀ ಸರ್ ಬರ್ಲಾರ.
ಅನ್ನಭಾಗ್ಯದ ಹಣವೂ ಇಲ್ಲ, ಗೃಹಲಕ್ಷ್ಮಿ ದುಡ್ಡು ಕೊಟ್ಟಿಲ್ಲ. ಸರ್ಕಾರದ ವಿರುದ್ಧ ಭುಗಿಲೆದ್ದ ಫಲಾನುಭವಿಗಳ ಆಕ್ರೋಶ. ಈ ತಿಂಗಳು ಬರುತ್ತೆ, ಮುಂದಿನ ತಿಂಗಳು ಹಾಕ್ತಾರೆ, ಮಕ್ಕಳು ಫೀಸ್ ಕಟ್ಟಬೇಕು, ಬಾಡಿಗೆ ನೀಡಬೇಕು, ಯಾವಾಗ ಹಾಕ್ತಾರೆ ಹಣ ಅಂತ ಕಾದಿದ್ದೇ ಆಯ್ತು. ಒಂದಲ್ಲ ಎರಡಲ್ಲ 3 ತಿಂಗಳು ಕಳೆದ್ರೂ ಅಕೌಂಟ್ಗೆ ಗ್ಯಾರಂಟಿ ಹಣ ಬಂದಿಲ್ಲ. ಗೃಹಲಕ್ಷ್ಮಿ ಹಣಕ್ಕಾಗಿ ಚಾತಕ ಪಕ್ಷಿಯಂತೆ ಕಾಯ್ತಿರೋ ಫಲಾನುಭವಿಗಳು ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕ್ತಿದ್ದಾರೆ.
4 ತಿಂಗಳಾತ ಗೃಹಲಕ್ಷ್ಮಿ ರೊಕ್ಕನೂ ಬಂದಿಲ್ರಿ, ರೇಷನ್ ರೊಕ್ಕನೂ ಬಂದಿಲ್ಲ. ಆ ನಂತರ ನಮ್ದು ಮನೆ ಪರಿಸ್ಥಿತಿ ಭಾಳ ಕೆಟ್ಟೈತ್ರಿ. ನಮ್ಮ ಮನೆಯವ್ರಂತೂ ತೀರ್ಕೊಂಡ್ಬಿಟ್ರು. ನಾವು ದುಡಿಬೇಕು, ತಿನ್ಬೇಕು, 4 ಮನೆ ಬಾಂಡೆ ತಿಕ್ಬೇಕು, ನಮ್ಮ ಜೀವನ ನಾವು ನಡೆಸ್ಬೇಕು. ಏನೋ 2000 ರೂಪಾಯಿ ಬರ್ತೈತೆ ಅಂದ್ರೆ ಮಾರ್ಕೆಟ್ ನೋಡಿದ್ರೆ ಎಲ್ಲ ಉರ್ದು ಹೇಳಾಕತ್ತೈತ್ರಿ ಸರ್. ಹಾಕೋದ ಬಿಟ್ಟು ಬಿಟ್ಟಿದ್ರಿ. ನಾವು ಇನ್ನೊಂದ್ 2 ಮನೆ ಬಾಂಡೆ ತಿಕ್ ತಿಂತಿದ್ವಿ, ಅದು ಬರ್ತೈತಿ ಅನ್ನೋ ಆಸೆಕ ಏನೋ ನಮ್ಮ ಮಕ್ಳು ಒಂದ್ 4 ಅಕ್ಷರ ಕಲಿತಾವಲ್ಲ ಅಂತಂದು ವಿಜಯನಗರ ಸಾಲಿಗೆ ಹಚ್ಚಿ ಸಾಲಿ ಫೀ ಕಟ್ಟಕ್ ಸತಿ ಅದ ಬಂದ್ರೆ ಇದನ್ನ ಕಟ್ತೀವಿ ಅನ್ನೋ ಧೈರ್ಯ ನಮಗಿತ್ರಿ. ಆ ಧೈರ್ಯನೇ ಇಲ್ಲ ಈಗ ನಮಗೆ.
ನಾವು ಹಾಕಂತ ಅವ್ರ ಹತ್ರ ಬೇಡಿಲ್ಲಲ್ರಿ ಸರ್. ಅದನ್ನ ಯಾಕೆ ಬಂದ್ ಮಾಡ್ಬೇಕ್ರಿ, ಯಾಕೆ ಚಾಲು ಮಾಡ್ಬೇಕ್ರಿ? ಈಗ ನಮಗೆ ಅದೇ ಅವ್ರು ಬಂದು ಅದನ್ನ ಹೊಳ್ಳಿ ಉತ್ತರ ಹೇಳ್ಬೇಕ್ರಿ ಅವ್ರು. ನಮಗೆ ಬಡ ಜನರಿಗೆ ಎಲ್ಲಾರ್ಗು ಉತ್ತರ ಹೇಳ್ಬೇಕು.
ರೇಷನಿಂದ ಅಂತ್ರ ಒಂದ್ 8 ತಿಂಗಳ ಆಗಾಕ್ ಬಂತ್ರಿ ಸರ, ಬಂದೇ ಇಲ್ಲ. ಈಗ ಗೃಹಲಕ್ಷ್ಮಿದು ಅದು ಬರುತ್ತನ್ನೋ ಕಾರಣಕ್ಕೆ ನಾವು ಸಂಗಿಂದ ಸಾಲ ಹೊಕ್ಕಿತ್ರಿ ನಮ್ದು, ನಾವು ದುಡ್ಕೊಂಡ್ ತಿನ್ನಾರ್ರಿ. ಈಗ ಒಮ್ಮಕ್ಳು ಹಿಂಗೆ ಸಡನ್ಲಿ ಬಂದ್ ಮಾಡಿದ್ರ ನಾವ್ ಎಲ್ಲಿ ಹೋಗ್ಬೇಕ್ರಿ? ರೇಷನನ್ನು ಈಗ ಅದು ಜೋಳ ಕೊಡ್ತಿದ್ರು, ಅದನ್ನೂ ಬಂದ್ ಮಾಡ್ಯಾರ್ರಿ. ಬರೀ ಅಕ್ಕಿ ಕೊಡ ಅಂತಾರ್ರಿ. ಮೊದ್ಲು 10 ಕೆಜಿ ಕೊಡೋರು ಈಗ 5 ಕೆಜಿ ಕೊಡ ಅಂತಾರ್ರಿ.
ಗೃಹಲಕ್ಷ್ಮಿ ಹಣ ಬರದೇ ಇರೋದು ಒಂದ್ ಕಡೆ ಆದ್ರೆ, ಅನ್ನಭಾಗ್ಯದ ಬಿಪಿಎಲ್ ಫಲಾನುಭವಿಗಳಿಗೆ 5 ಕೆಜಿ ಅಕ್ಕಿ ಬದಲಿಗೆ ನೀಡಲಾಗ್ತಿದ್ದ ಹಣ ಕೂಡ ಬರೋಬ್ಬರಿ 5 ತಿಂಗಳಿಂದ ಸ್ಥಗಿತಗೊಂಡಿದೆ ಅಂತ ಫಲಾನುಭವಿಗಳು ಆರೋಪಿಸಿದ್ದಾರೆ.
ತಿಂಗಳ ದುಡ್ಡು ಬಂದಿಲ್ಲ ರೀ. ಆದಷ್ಟು ಬೇಗ ನಮಗೆ ಅನುಕೂಲ ಮಾಡಿಕೊಡ್ರಿ. ಇದೇ ದುಡ್ಡಿನಿಂದ ನಮಗೆ ಬಡ ಜೀವನ ಪರಿಹಾರ ಮಾಡ್ಕೋತಿದ್ವಿ. ಇವಾಗ ಹಾಕಿಲ್ಲ ಆದ್ರೆ ನಾವು ಏನಂತ ಮಾಡ್ಬೇಕು ಹೇಳ್ರಿ.
ಗೃಹಲಕ್ಷ್ಮಿದ ಅಮೌಂಟ್ ಇಷ್ಟು ದಿವಸ ಹಾಕ್ತಾ ಇದ್ರು, 3 ತಿಂಗಳಾಯ್ತು ಅಮೌಂಟ್ ಬಂದಿಲ್ಲ. 6 ತಿಂಗಳಿಂದ ರೇಷನ್ ಅಕ್ಕಿದ್ರ ಅಮೌಂಟ್ ಬಂದಿಲ್ಲ. ಮತ್ತು ಜನ ಈ ಸರ್ಕಾರ ನಂಬ್ಕೊಂಡ ಓಟ್ ಹಾಕಿ ಏನೋ ಉಚಿತವಾದ ಶ್ರೀ ಶಕ್ತಿ ಯೋಜನೆಗಳು ಸಿಗ್ತಾವ ಅಂತೇಳಿ ಒಂದು ಹೆಣ್ಮಕ್ಳೆಲ್ಲ ನಂಬಿಕೆದಿಂದ ಮಾಡಿದ್ದಾರೆ.
ದುಡ್ಡು ಬಂದಿಲ್ಲ, 3 ತಿಂಗಳಾತು ದುಡ್ಡು ಬಂದಿಲ್ಲ. ಅದ ಈ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ನೋಡಿ ನಾವು ಓಟ್ ಹಾಕಿದ್ದೀವಿ ರೀ. 3 ತಿಂಗಳಿಂದ ದುಡ್ಡು ಬಂದಿಲ್ಲ ಇದು.
ಗ್ಯಾರಂಟಿಗೆ ಮೀಸಲಿಟ್ಟ ಹಣ ಯಾರು ನುಂಗ್ತಿದ್ದಾರೆ ಎಂದ ಛಲವಾದಿ. ಸರ್ಕಾರದ ಬಳಿ ಹಣವಿಲ್ಲ ಅಂತ ಕೇಂದ್ರ ಸಚಿವ ಜೋಶಿ ವಾಗ್ದಾಳಿ. ರಾಜ್ಯದ ಕಾಂಗ್ರೆಸ್ ಸರ್ಕಾರವು ಗ್ಯಾರಂಟಿಗಳ ಅನುಷ್ಠಾನಕ್ಕೆ ಬಜೆಟ್ನಲ್ಲಿ ಮೀಸಲಿಟ್ಟ 52,009 ಕೋಟಿ ರೂಪಾಯಿ ಹಣ ಎಲ್ಲಿ ಹೋಗ್ತಿದೆ, ಯಾರು ನುಂಗ್ತಿದ್ದಾರೆ ಅನ್ನೋದಕ್ಕೆ ಸರ್ಕಾರ ಉತ್ತರಿಸಬೇಕು ಅಂತ ವಿಧಾನ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಆಗ್ರಹಿಸಿದ್ದಾರೆ. ಗೃಹಲಕ್ಷ್ಮಿ ಅನ್ನಭಾಗ್ಯದ ದುಡ್ಡು ಕೊಡಲು ಸರ್ಕಾರದ ಬಳಿ ಹಣ ಇಲ್ಲ ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕಿಡಿಕಾರಿದ್ದಾರೆ.
ಗೃಹಲಕ್ಷ್ಮಿ ಗೃಹಲಕ್ಷ್ಮಿ ಅಂತ ಹೇಳಿದ್ರೆ ಗೃಹಲಕ್ಷ್ಮಿ ಹಣನೂ ಹಾಕ್ತಾ ಇಲ್ಲ. ರಸ್ತೆಗಳನ್ನು ಮಾಡಲಿಕ್ಕೆ ದುಡ್ಡಿಲ್ಲ, ಅಕ್ಕಿ ಕೊಡಲಿಕ್ಕೆ ದುಡ್ಡಿಲ್ಲ, ಎಲ್ಲ ಬೆಲೆಗಳು ಜಾಸ್ತಿ.
6 ತಿಂಗಳಿಂದ ಅಕ್ಕಿ ಕೊಡ್ತಿದ್ರಲ್ಲ, ಅದಕ್ಕೆ ತಿಲಾಂಜಲಿ ಆಡಲಾಗಿದೆ, ಇದುವರೆಗೂ ಹಣ ಬಂದಿಲ್ಲ. 2,000 ರೂಪಾಯಿ ತಿಂಗಳಿಗೆ ಕೊಡ್ತಿದ್ದಿದ್ದು ಮನೆ ಒಡತಿಗೆ, ಅದು ಬರ್ತಾ ಇಲ್ಲ. ಯುವ ನಿಧಿ ಅನ್ನೋದು ಅದು ಮರೀಚಿಕೆ ಆಗಿದೆ, ಅದು ಯಾರಿಗೂ ಸಿಗ್ತಾ ಇಲ್ಲ. ಮತ್ತೆ ಹಣ ಎಲ್ಲಿ ಹೋಯ್ತು? ಇದು ಸಮಯಕ್ಕೆ ಜನರಿಗೆ ಯಾಕೆ ಸಿಗ್ತಾ ಇಲ್ಲ?
ಯಾವ ಗ್ಯಾರಂಟಿಯನ್ನು ನಿಲ್ಲಿಸುವ ಪ್ರಶ್ನೆಯೇ ಇಲ್ಲ ಎಂದ ಸಿಎಂ. ಕೊಟ್ಟ ಮಾತಿನಂತೆ ನಿಲ್ತೀವಿ ಎಂದ ಡಿಸಿಎಂ ಡಿಕೆಶಿ. ಅನ್ನಭಾಗ್ಯ, ಗೃಹಲಕ್ಷ್ಮಿ ಹಣ ಬಿಡುಗಡೆಯಾಗಿಲ್ಲ ಎಂಬ ಆರೋಪದ ಬಗ್ಗೆ ಪ್ರತಿಕ್ರಿಯಿಸಿರೋ ಸಿಎಂ, ಹಾಗಂತ ಯಾರು ಹೇಳಿದ್ದು? ಯಾವುದನ್ನ ಕೂಡ ನಿಲ್ಲಿಸುವ ಪ್ರಶ್ನೆಯೇ ಇಲ್ಲ. 3 ತಿಂಗಳಿಂದ ಪೆಂಡಿಂಗ್ ಇರೋದು ನನಗೆ ಗೊತ್ತಿಲ್ಲ, ಕೂಡಲೇ ಗೃಹಲಕ್ಷ್ಮಿ ಯೋಜನೆ ಹಣ ಬಿಡುಗಡೆ ಮಾಡ್ತೀವಿ ಅಂದಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಪ್ರತಿಕ್ರಿಯಿಸಿ, ನಾವು ಕೊಟ್ಟ ಮಾತಿನಂತೆ ನಿಲ್ತೀವಿ ಅಂದಿದ್ದಾರೆ.
ಯಾವುದನ್ನು ಕೂಡ ನಿಲ್ಸೋ ಪ್ರಶ್ನೆನೇ ಇಲ್ಲ. ನಂಬರ್ 1, ಪಾವತಿ ಮಾಡದೆ ಹೋದ್ರೆ ಮಾಡ್ತೀವಿ.
ಅಲ್ಲ ಸರ್, ಯಾಕೆ ಲೇಟ್ ಆಗ್ತಿದೆ? 5 ತಿಂಗಳು 3 ತಿಂಗಳದೆಲ್ಲ ಯಾಕೆ ಹಂಗೆ ಆಗ್ತಿದೆ ಅಂತ, 5 ತಿಂಗಳು 3 ತಿಂಗಳು ಪೆಂಡಿಂಗ್ ಇದೆ ಅಂತ.
ನನಗೆ ಗೊತ್ತಿಲ್ಲ, 3 ತಿಂಗಳಿಂದ ಪೆಂಡಿಂಗ್ ಇರೋದು ಗೊತ್ತಿಲ್ಲ, ಕೂಡಲೇ ಬಿಡುಗಡೆ
ಆಗ್ತೀವಿ. 3 ತಿಂಗಳಿಂದ ಗೃಹಲಕ್ಷ್ಮಿ ಇಲ್ಲ, ಅನ್ನಭಾಗ್ಯದ್ದು ಬರ್ತದೆ. ಖಂಡಿತ ನಾವೇನು ಮಾತು ಕೊಟ್ಟಿದ್ವಿ ಮಾತಂತೆ ನಿಲ್ತೀವಿ.
ಆಹಾರ ಸಚಿವ ಕೆಎಚ್ ಮುನಿಯಪ್ಪ 4-5 ತಿಂಗಳು ಬಾಕಿ ಇಲ್ಲ, 2 ತಿಂಗಳು ಮಾತ್ರ ಬಾಕಿ ಇದೆ, ಇನ್ನು ಮುಂದೆ ಪ್ರತಿ ತಿಂಗಳು ಹಣ ಹಾಕೋದಕ್ಕೆ ಏರ್ಪಾಡು ಮಾಡ್ತೀವಿ ಅಂತ ಹೇಳಿದ್ದಾರೆ.
ಅಷ್ಟು 4-5 ತಿಂಗಳಿಲ್ಲ, ಎರಡೇ ಎರಡು ತಿಂಗಳು ಕೊಡಬೇಕಾಗಿದೆ, ಅದನ್ನು ಕೊಡ್ತಾ ಇದ್ದೀವಿ. 2 ತಿಂಗಳಿಗೆ ಒಂದೊಂದು ಸಾರಿ ಹಾಕ್ತಾ ಇದ್ದೀವಿ. ಇನ್ನು ಮೇಲೆ ಒಂದು ತಿಂಗಳು ಪ್ರತಿ ತಿಂಗಳು ಹಾಕೋದಕ್ಕೆ ಏರ್ಪಾಟು ಮಾಡ್ತೀವಿ.
3-4 ತಿಂಗಳಿಂದ ಗೃಹಲಕ್ಷ್ಮಿಯರು ಹಣವಿಲ್ಲದೆ ಒದ್ದಾಡಿದ್ದಾರೆ. ಮಹಿಳೆಯರ ಸಂಕಷ್ಟ ಸರ್ಕಾರಕ್ಕೂ ತಲುಪಿದೆ. ಹೀಗಾಗಿ ಫಲಾನುಭವಿಗಳ ಖಾತೆಗೆ ಹಣ ಯಾವಾಗ ಬೀಳುತ್ತೋ ಕಾದು ನೋಡಬೇಕು. Bureau report, TV9.